ಮಂಗಳೂರಿನ ಕಲ್ಕೂರ ಪ್ರತಿಷ್ಠಾನದ ವತಿಯಿಂದ ಪೇಜಾವರ ಶ್ರೀ ವಿಶ್ವೇಶತೀರ್ಥ ಸ್ವಾಮೀಜಿಯವರ ಸಂಸ್ಮರಣೆಯೊಂದಿಗೆ ಶ್ರೀಗಳ ಸಂಕಲ್ಪದ ಸಾಕ್ಷಾತ್ಕಾರ ಸಂಭ್ರಮಾಚರಣೆ, ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆಯ ಸಂಭ್ರಮಾಚರಣೆ, ಕರಸೇವೆಗೈದ ಯೋಧರಿಗೆ ಗೌರವಾರ್ಪಣೆ, ಸಾರ್ವಜನಿಕ ಶತ ದೀಪಾರಾಧನಾ ಕಾರ್ಯಕ್ರಮ ಸೋಮವಾರ ವಿಶ್ವೇಶತೀರ್ಥ ವೇದಿಕೆ, ವಾದಿರಾಜ ಮಂಟಪ, ಮಂಜುಪ್ರಸಾದ, ಮಲ್ಲಿಕಾ ಬಡಾವಣೆ, ಕದ್ರಿ ಕಂಬಳ ರಸ್ತೆಯಲ್ಲಿ ನಡೆಯಿತು. ಬೆಳಿಗ್ಗೆ 7:45ಕ್ಕೆ ದೀಪ ಪ್ರಜ್ವಲನೆಯೊಂದಿಗೆ ಶ್ರೀರಾಮ ರಕ್ಷಾ ಸ್ತೋತ್ರ ಪಠಣ, ವಿವಿಧ ತಂಡಗಳಿಂದ ರಾಮನಾಮ ಭಜನಾ ಸಂಕೀರ್ತನೆ ನಡೆಯಿತು. ಈ ವೇಳೆ ಆಶೀರ್ವಚನಗೈಯಲಿದ್ದ ಅಯೋಧ್ಯೆಯ ವಿಶ್ವಸ್ತರಾದ ಶ್ರೀ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಅಯೋಧ್ಯೆಗೆ ತೆರಳಿದ ಕಾರಣ ಅಯೋಧ್ಯೆಯಿಂದಲೇ ಸಂದೇಶವನ್ನು ಕಳಿಸಿಕೊಟ್ಟರು.
ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಕಾರ್ಯ ನಡೀತಾ ಇದೆ. ಇದೇ ಹೊತ್ತಿಗೆ ನಮ್ಮ ಗುರುಗಳು ಅವರ ಸಂಸ್ಮರಣೆಯೊಂದಿಗೆ ಕಲ್ಕೂರ ಪ್ರತಿಷ್ಠಾನ ಸಾರ್ವಜನಿಕವಾಗಿ ಶತದೀಪಾರಾಧನಾ, ಅದರಂತೆ ರಾಮರಕ್ಷಾ ಸ್ತೋತ್ರ, ಸಾಮೂಹಿಕವಾಗಿ ರಾಮದೇವರ ಭಜನೆ, ಗೋಪೂಜೆ, ಪಾಯಸ ವಿತರಣೆ ಇವನ್ನೆಲ್ಲ ಇಟ್ಟುಕೊಂಡಿರುವ ವಿಚಾರ ಕೇಳಿ ತುಂಬ ಸಂತೋಷವಾಗಿದೆ. ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಲಿ. ಗುರುಗಳ ಆ ಮೂಲಕ ಶ್ರೀರಾಮಚಂದ್ರನ ಅನುಗ್ರಹದ ಶ್ರೀರಕ್ಷೆ ಎಲ್ಲರಿಗೂ ದೊರಕಲಿ. ನಮ್ಮ ಕಲ್ಕೂರ್ ಅವರು ವಿಶೇಷ ಪ್ರಯತ್ನದಿಂದ ಇಂತಹ ಕಾರ್ಯಕ್ರಮಗಳನ್ನು ಮೇಲಿಂದ ಮೇಲೆ ಸಂಯೋಜಿಸ್ತಾ ಇದ್ದಾರೆ. ಅವರ ಇಡೀ ಕುಟುಂಬಕ್ಕೆ ಭಗವಂತ ದೀರ್ಘಾಯುರ ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.